ಪ್ರತಿನಿತ್ಯವೂ ಸಹಿತವಾಗಿ ನಾವು ಅಶ್ವತ್ಥನಾರಾಯಣನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಮಧ್ಯಾಹ್ನವರೆಗೆ ನಾರಾಯಣ ಸ್ವರೂಪದಲ್ಲಿರ್ತಾನೆ. ಮಧ್ಯಾಹ್ನ ನಂತರದಲ್ಲಿ ಬ್ರಹ್ಮರಾಕ್ಷಸವಾಗಿ ಬದಲಾವಣೆಯಾಗ್ತದೆ. ಪ್ರತಿನಿತ್ಯವೂ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಸುಂದರನಾಗಿರ್ತಕ್ಕಂತಹ ಅಥವಾ ಸುಂದರಿಯಾಗಿರ್ತಕ್ಕಂತಹ ಮಗನೋ ಮಗಳನ್ನೋ ಪಡೆಯಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಮೂರು ದೇವತೆಗಳ ಆವಾಸ ಸ್ಥಾನ ಇದೆ, ಬ್ರಹ್ಮ, ವಿಷ್ಣು, ಮಹೇಶ್ವರರು. ಮೂಲತೋ ಬ್ರಹ್ಮರೂಪಾಯ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಆತ್ಮೀಯರೇ, ವೃಕ್ಷರಾಜ ಹೆಸರನ್ನು ಕೇಳಿರ್ಬೋದು. ಬ್ರಹ್ಮ ವೃಕ್ಷಕ್ಕೆ ವೃಕ್ಷರಾಜ ಅಂತ ಹೇಳ್ತೇವೆ. ಬ್ರಹ್ಮ ವೃಕ್ಷ ಅಂದ್ರೆ ಯಾವ್ದಾಗಿದ್ರೆ ಅಶ್ವತ್ಥ ವೃಕ್ಷ, ಅರಳಿ ವೃಕ್ಷ. ಈ ವೃಕ್ಷವನ್ನು ನಾವು ಪೂಜಿಸುವುದರಿಂದ ನಮ್ಮ ದೇಹದಲ್ಲಿ ನವಚೈತನ್ಯವನ್ನು ಕೊಡ್ತದೆಯಂತೆ. ಪ್ರತಿನಿತ್ಯವೂ ಸಹಿತವಾಗಿ ನಾವು ಅಶ್ವತ್ಥನಾರಾಯಣನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಮಧ್ಯಾಹ್ನವರೆಗೆ ನಾರಾಯಣ ಸ್ವರೂಪದಲ್ಲಿರ್ತಾನೆ. ಮಧ್ಯಾಹ್ನ ನಂತರದಲ್ಲಿ ಬ್ರಹ್ಮರಾಕ್ಷಸವಾಗಿ ಬದಲಾವಣೆಯಾಗ್ತದೆ. ಆದ್ದರಿಂದಲೇ ಅಶ್ವತ್ಥನಿಗೆ ಪ್ರತಿನಿತ್ಯವೂ ಪ್ರಾತಃ ಕಾಲದಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಮಾಡುವುದರಿಂದ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂತಹ ಹಾರ್ಮೋನ್ ಒದಗಿಸುವಂತಹ ಶಕ್ತಿ ಇರತಕ್ಕಂತಹದ್ದು. ಅಪಾರವಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಅಶ್ವತ್ಥ ವೃಕ್ಷ ಸಂತಾನ ಇಲ್ಲದವರಿಗೂ ಸಂತಾನವನ್ನು ದಯಪಾಲಿಸ್ತದೆಯಂತೆ. ಪ್ರತಿನಿತ್ಯವೂ ಸ್ತ್ರೀಯರು, ವಿವಾಹ ಆಗಿರ್ತಕ್ಕಂತಹ ನವದಂಪತಿಗಳು ಅಥವಾ ವಿವಾಹ ಆಗಿರ್ತಕ್ಕಂತಹ ವಧು ಪ್ರತಿನಿತ್ಯವೂ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಸುಂದರನಾಗಿರ್ತಕ್ಕಂತಹ ಅಥವಾ ಸುಂದರಿಯಾಗಿರ್ತಕ್ಕಂತಹ ಮಗನೋ ಮಗಳನ್ನೋ ಪಡೆಯಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಅಶ್ವತ್ಥ ವೃಕ್ಷದಲ್ಲಿ ಮೂರು ದೇವತೆಗಳ ಆವಾಸ ಸ್ಥಾನ ಇದೆ, ಬ್ರಹ್ಮ, ವಿಷ್ಣು, ಮಹೇಶ್ವರರು. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣೆ, ಅಗ್ರತ ಶಿವರೂಪಾಯ, ವೃಕ್ಷರಾಜಾಯ ತೇ ನಮಃ. ಈ ಮೂರು ದೇವತೆಗಳನ್ನ ಹೊಂದಿರತಕ್ಕಂತಹ ವಿಶೇಷವಾದಂತಹ ವೃಕ್ಷವೇ ಬ್ರಹ್ಮ ವೃಕ್ಷ, ರಾಜವೃಕ್ಷ. ನಿತ್ಯವೂ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವುದರಿಂದ ನಮ್ಮ ದೇಹದಲ್ಲಿರತಕ್ಕಂತಹ ದುರ್ಬಲತೆಯು ದೂರವಾಗಿ ಆರೋಗ್ಯ ಪ್ರಾಪ್ತಿ, ನೆಮ್ಮದಿಯನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದಲೇ ನಾವು ಪ್ರತಿನಿತ್ಯವೂ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಯಾರಿಗೆ ಗುರುವಿನ ಬಲ ಇಲ್ಲವೋ ಅವರು ಹೋಮವನ್ನು ಮಾಡುವಾಗ ಇದೇ ಅಶ್ವತ್ಥ ಗಿಡದ ಕಡ್ಡಿಯನ್ನು ತೆಗೆದುಕೊಂಡು ಬಂದು ಯಜ್ಞನಾರಾಯಣನಿಗೆ ಸಮರ್ಪಣೆ ಮಾಡುವುದರ ಮೂಲಕವಾಗಿ ತಮ್ಮ ತಮ್ಮ ಕಾರ್ಯ ಸಾಧನೆಯನ್ನು ಮಾಡಿಕೊಳ್ತಾರೆ. ಅದರಿಂದ ಸಾಕಷ್ಟು ಪ್ರಯೋಜನವನ್ನು ಪಡೆದಿದ್ದಾರೆ. ಗುರು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಒಬ್ಬ ಋಷಿ, ದೇವತಾ ಋಷಿ, ಅವನು ಸಾಮಾನ್ಯನಲ್ಲ. ಅವನಿಗೆ ದೇವಾಚಾರ್ಯ ಅಂತ ಕರೆದಿದ್ದಾರೆ. ಆ ಸುರಾಚಾರ್ಯನಾಗಿರ್ತಕ್ಕಂತಹ ಬೃಹಸ್ಪತ್ಯಾಚಾರ್ಯರ ಬೃಹಸ್ಪತ್ಯಾಚಾರ್ಯರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೆ ಅಶ್ವತ್ಥ ಗಿಡದ ಕಾಂಡಗಳು ನಮಗೆ ಅತಿ ಅವಶ್ಯ.
ಯಜ್ಞವನ್ನು ತಯಾರು ಮಾಡುವಂತಹ ಸಂದರ್ಭದಲ್ಲಿ ಅರಣ್ಯ ರೂಪದಲ್ಲಿ ಅಶ್ವತ್ಥ ವೃಕ್ಷವನ್ನು ನಾವು ತೆಗೆದುಕೊಂಡು ಅದರ ಮೂಲಕವಾಗಿ ಅಗ್ನಿ ಜನನವನ್ನು ಮಾಡುವಂತಹ ಪದ್ಧತಿ ಇರತಕ್ಕಂತಹದ್ದು. ಯಜ್ಞ ಯಾಗಾದಿಗಳಿಗೆ ಅಗ್ನಿ ಜನನವೇ ಅತಿ ಮುಖ್ಯವಾಗಿರ್ತಕ್ಕಂತಹದ್ದು. ಆ ಮೂಲಕವಾಗಿ ನಾವು ಹೋಮ ಹವನ ಮಾಡಿದಾಗ ದೇವಾನುದೇವತೆಗಳು ಸಹಿತವಾಗಿ ಬಂದು ಅದನ್ನು ಸ್ವೀಕಾರ ಮಾಡ್ತಾರೆ. ಇದಕ್ಕೆ ಬೇಕಾಗಿರ್ತಕ್ಕಂತಹದ್ದು ಅಶ್ವತ್ಥ ನಾರಾಯಣ ವೃಕ್ಷದ ಕಟ್ಟಿಗೆ. ಒಟ್ಟಾರೆ ಅಶ್ವತ್ಥ ನಾರಾಯಣದಲ್ಲಿ ಅತ್ಯಂತ ಪ್ರಭಾವಶಾಲಿಯಾದಂತಹ ಶಕ್ತಿ ಇದೆ. ಆ ಶಕ್ತಿ ಆಸುರಿ ಶಕ್ತಿಯನ್ನು ದೂರ ಮಾಡ್ ಮಾಡ್ಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ.